ಗೆಳೆಯರೆ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ
ಎಲ್ಲಪ್ಪ ಗೌಡರ
ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
ರಾಯಭಾಗದ ಎಲ್ಲಪ್ಪ ಗೌಡರ ಗಮನ ಸೆಳೆಯುವ ಕೃಷಿ ಸಾಧನೆ. ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಗೋಳಿಗುಡ್ಡ ಗ್ರಾಮದ ರೈತ ಎಲ್ಲಪ್ಪ ಗೌಡರು ಕೂಡು ಕುಟುಂಬದಲ್ಲಿ ದಶಕಗಳ ಕಾಲ ಕೃಷಿ ಮಾಡಿದವರು. ಇವರ ಒಟ್ಟು ಕುಟುಂಬಕ್ಕೆ ನೂರ ಇಪ್ಪತ್ತು ಎಕರೆ ಜಮೀನು ಇತ್ತು. ಇತ್ತೀಚೆಗೆ ಇವರ ತಂದೆ ರುದ್ರಗೌಡ ಪಾಟೀಲ್ ಮತ್ತು ಸಹೋದರ ಆಸ್ತಿ ಹಿಸ್ಸೆ ಮಾಡಿಕೊಂಡ ನಂತರದಲ್ಲಿ ಎಲ್ಲಪ್ಪ ಗೌಡರಿಗೆ ಇಪ್ಪತ್ತು ಎಕರೆ ಜಮೀನು ಬಂದಿದೆ. ಎಲ್ಲಪ್ಪ ಗೌಡರ ತಂದೆ ರುದ್ರಗೌಡ ಪಾಟೀಲರು ಕುಟುಂಬದ ಹಿರಿಯರಾಗಿದ್ದು ಕೃಷಿಯಲ್ಲಿ ಸಾಕಷ್ಟು ಪರಿಣತಿಯನ್ನು ಹೊಂದಿದ್ದಾರೆ. ಈಗ ಅವರಿಗೆ ವಯಸ್ಸಾಗಿದೆ, ಆದ್ದರಿಂದ ಎಲ್ಲಪ್ಪ ಗೌಡರು ಕೃಷಿ ಉಸ್ತುವಾರಿ ನೋಡಿಕೊಳ್ಳುತ್ತಾ ಇದ್ದಾರೆ. ಕೃಷ್ಣಾ ನದಿಗೆ ಸಮೀಪದಲ್ಲಿ ಇವರ ಕೃಷಿ ಭೂಮಿ ಇದೆಯಾದ್ದರಿಂದ ನೀರಿಗೆ ಯಾವುದೇ ಸಮಸ್ಯೆ ಇಲ್ಲ. ಹತ್ತು ಎಕರೆಗೆ ನೀರುಣಿಸುವ ಸಾಮರ್ಥ್ಯವುಳ್ಳ ದೊಡ್ಡ ಕೃಷಿ ಹೊಂಡವನ್ನು ಇವರು ನಿರ್ಮಿಸಿಕೊಂಡಿದ್ದಾರೆ. ಜಾನುವಾರು ಸಾಕಣೆ ಮಾಡಿದ್ದಾರೆ, ಆದರೆ ಹಾಲು ಮಾರಾಟ ಮಾಡ್ತಾ ಇಲ್ಲ. ಗೊಬ್ಬರಕ್ಕೋಸ್ಕರ ರಾಸುಗಳನ್ನು ಸಾಕಿಕೊಂಡಿದ್ದಾರೆ. ಇವರು ಪೂರ್ಣ ಪ್ರಮಾಣದ ಸಾವಯವ ಕೃಷಿಕರಲ್ಲ, ಅರ್ಧ ರಾಸಾಯನಿಕ ಇನ್ನರ್ಧ ಸಾವಯವ ರೂಪದ ಕೃಷಿ ಮಾಡ್ತಾ ಇದ್ದಾರೆ. ಮುಂಬರುವ ವರ್ಷಗಳಲ್ಲಿ ಸಂಪೂರ್ಣ ಸಾವಯವ ಕೃಷಿಗೆ ಇಳಿಯುವ ಯೋಜನೆಯನ್ನು ಕೂಡ ಇವರು ಹಾಕಿಕೊಂಡಿದ್ದಾರೆ. ಇವರ ಕೃಷಿ ಬೆಳೆ ವೈವಿಧ್ಯಗಳನ್ನು ಗಮನಿಸುವುದಾದರೆ ಪ್ರಮುಖವಾಗಿ ಇವರು ಕಬ್ಬು ಬೆಳೆಯುತ್ತಾರೆ. ಮನೆ ಖರ್ಚಿಗೆ ಬೇಕಾಗುವಷ್ಟು ಬೆಲ್ಲವನ್ನು ಮಾಡಿಕೊಂಡು ಉಳಿದ ಕಬ್ಬನ್ನು ಫ್ಯಾಕ್ಟರಿಗೆ ಸಾಗಣೆ ಮಾಡ್ತಾರೆ. ನಾಲ್ಕು ಅಡಿ ಅಂತರದಲ್ಲಿ ಕಬ್ಬಿನ ಸಾಲು ಮಾಡಿಕೊಂಡಿದ್ದು ಅದರ ನಡುವಿನ ಜಾಗದಲ್ಲಿ ಅರಿಶಿನ, ಸೋಯಾಬೀನ್, ಉದ್ದು, ಹುರುಳಿ, ಉಳ್ಳಾಗಡ್ಡಿ, ಗೋವಿನ ಜೋಳ ಹೀಗೆ ಎಲ್ಲವನ್ನೂ ಬೆಳೆಸ್ತಾರೆ. ಈ ರೀತಿ ಮಿಶ್ರ ಬೆಳೆಗಳನ್ನು ಹಾಕಿರುವ ಕಾರಣದಿಂದ ಅವರಿಗೆ ಮುಖ್ಯ ಬೆಳೆಗೆ ತಗುಲುವ ಖರ್ಚು ಕಡಿಮೆಯಾಗಿದೆ. ಈ ಉಪಬೆಳೆಗಳಿಂದಲೇ ಅವರಿಗೆ ಕೃಷಿಗಾಗುವ ಖರ್ಚು ಕಳೆದು ಸಾಕಷ್ಟು ವರಮಾನ ಸಿಗ್ತಾ ಇದೆ. ಇನ್ನು ಮುಖ್ಯ ಬೆಳೆ ಕಬ್ಬು ಮಾರಾಟ ಮಾಡುವುದರಿಂದ ಪೂರ್ಣ ಪ್ರಮಾಣದ ಲಾಭ ಕೈ ಸೇರುತ್ತದೆ. ಹದಿನೆಂಟು ಎಕರೆಯಲ್ಲಿ ಕಬ್ಬು ಹಾಕಿದ್ದು ಸಂಪೂರ್ಣವಾಗಿ ಮಿಶ್ರ ಬೆಳೆಗಳ ಪದ್ಧತಿ ಅನುಸರಿಸುತ್ತಾ ಬಂದಿದ್ದಾರೆ. ಎಕರೆಗೆ ಕನಿಷ್ಠ ಎರಡು ಲಕ್ಷ ರೂಪಾಯಿಗಳನ್ನು ಈ ರೀತಿಯ ಮಿಶ್ರ ಕೃಷಿ ಪದ್ಧತಿಯಿಂದ ಇವರು ಪಡಿತಾ ಇದ್ದಾರೆ.
ಯಲ್ಲಪ್ಪಗೌಡರ ತಂದೆ ರುದ್ರಗೌಡ ಪಾಟೀಲರಿಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಕೃಷಿ ಕ್ಷೇತ್ರದ ಸಾಧನೆಗೆ ಸಂದಿವೆ. ಅವರ ನಂತರದ ಪೀಳಿಗೆಯ ರೈತರಿಗಾಗಿ ಈಗ ಕೆಲಸ ಮಾಡುತ್ತಿರುವ ಯಲ್ಲಪ್ಪ ಗೌಡರಿಗೆ ಇನ್ನು ಯಾವುದೇ ಪ್ರಶಸ್ತಿಗಳು ಸಂದಿಲ್ಲ. ಮುಂಬರುವ ವರ್ಷಗಳಲ್ಲಿ ಅವರು ಕೂಡ ತಮ್ಮ ಕೃಷಿ ಸಾಧನೆಯಿಂದ ಸಮಾಜದಲ್ಲಿ ಗುರುತಿಸಿಕೊಳ್ಳಲಿದ್ದಾರೆ. ಕೃಷಿಯಲ್ಲಿ ಇವರಿಗಿರುವ ಆಸಕ್ತಿ, ವಿನೂತನ ಪದ್ಧತಿಗಳನ್ನು ಅನುಸರಿಸುವಲ್ಲಿ ಇವರ ಉತ್ಸಾಹ ವಿಶೇಷವಾದದ್ದು. ಸದ್ಯ ಇವರು ತಮ್ಮ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಮಾಡ್ತಾ ಇಲ್ಲ. ಮಾರುಕಟ್ಟೆ ವ್ಯವಸ್ಥೆ ಮತ್ತು ಆರ್ಥಿಕ ಸಂಪನ್ಮೂಲ ಚೆನ್ನಾಗಿರುವ ಕಾರಣ ಇವರು ಮೌಲ್ಯವರ್ಧನೆಯತ್ತ ಗಮನ ಹರಿಸಿಲ್ಲ. ಮುಂದಿನ ದಿನಗಳಲ್ಲಿ ಮೌಲ್ಯವರ್ಧನೆಗೂ ಮುಂದಾಗುವ ಆಲೋಚನೆ ಇದೆ. ನೆಮ್ಮದಿಯ ಬದುಕು, ಸಂತೃಪ್ತ ಜೀವನ, ಆರ್ಥಿಕ ಸ್ವಾವಲಂಬನೆಯನ್ನು ತಮ್ಮದಾಗಿಸಿಕೊಂಡಿರುವ ಯಲ್ಲಪ್ಪಗೌಡರ ಕುಟುಂಬ ತಮ್ಮ ಕೃಷಿ ಸಾಧನೆಯಿಂದ ಎಲ್ಲರಿಗೂ ಮಾದರಿ ಎನಿಸುವಂತಿದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.